ಹಾಯ್ ಹಲೋ ನಮಸ್ಕಾರ, ಎಸ್ ಜಿ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಮೇನ್ ರಸ್ತೆ, ಲಿಂಗಸುಗೂರು ಮೇನ್ ರಸ್ತೆ. ಇದು ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇರೋದು ಮೇನ್ ರೋಡು. ಇಲ್ಲಿ ನೋಡ್ರಿ, ಈಶ್ವರ್ ಅವರು mobile S G V mobile shop board ತೋರ್ಸಕತ್ತಾರ. ಇಂಗ್ಲೀಷ್ನಾಗ ಕನ್ನಡದಾಗ ಎರಡು ಕೂಡ ಹಾಕ್ಯಾರ. ಒಳ್ಳೇದು. ಏನು ಹೇಳಕತ್ತಾನ ಅವ್ನು ಕಿವಿ ಹಾಕೋಬೇಡ್ರಿ. ಮೇನ್ ರೋಡ್ ರಸ್ತೆ ತೋರ್ಸಕತ್ತಾನ, ಅವರು ಅಂಗಡಿಗೆ ಹೋಗೋ ದಾರಿ. ಈಶ್ವರ್ ಅವರು ಟಿಂಕ್ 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 ಭಾರಿ ಸ್ಟೈಲಾಗಿ ಹೊಂಟಾನ್ರಿ. ಹಾಂ ಹೋಗ್ಲಿ, ನೋಡೋಣ ಏನೇನೈತೆ ಅದು ಅಂಗಡಿಯಾಗ, ಏನು ವಿಶೇಷ ತಿಳ್ಕೊಳ್ಳೋಣ ಬರ್ರಿ. ಅವ್ನು ಫಾಲೋ ಮಾಡೋಣ ಬರ್ರಿ. ಹೆಂಗೆ ಹೊಂಟ ನೋಡಿ, ಹೆಂಗೆ ಹೊಂಟಾಣ. ಓ ಇಲ್ಲೇ ಇದ್ದಂಗೆ ಐತೆ.
ಇದು ಯಾವ್ದೋ ಸ್ಪೀಡ್ ಗಾಡಿ ಹೊಂಟಿತಪ್ಪ.
ಮೇನ್ ರೋಡಿಗೆ ಸನಿಯಕ್ಕಾಗತ್ತಾ. ಬೋರ್ಡ್ ಒಂದು ಐತೆ, ಜಿಯೋ ಛತ್ರಿ ಕಜಿಬ್ ಹಾಕ್ಬಿಟ್ಟಾನ. S G V mobile shop ನೀಟಾಗೈತೆ. ಏನೋ ಡಿಸ್ಪ್ಲೇ ಅಲ್ಲೇ ಅಲ್ಲೇ ಒಡೆದಾಗಿದ್ದು ಡಿಸ್ಪ್ಲೇ ಹಾಂ ರಿಪೇರಿ ಮಾಡಿದ್ದು ಹಾಕ್ಯಾನ ಅನ್ಸುತ್ತೆ. ಅಲ್ಲೇ ಒಳಗೆ ಕರ್ಕೊಂಡು ಹೋಗ್ತಾನೆ, ನೋಡೋಣ ಏನು ಮಾಡ್ತಾನ. ಹಾಂ ಸ್ಮೈಲ್ ರಾಜಾ ಫೋನ್ ಕೊಡು. ಗಿಫ್ಟ್ ಕೊಟ್ಟಿದ್ದು ಫೋಟೋ ಇಟ್ಟಾನ. ಅವ ಇದೊಂದು ಫೋಟೋ ಇಟ್ಟಾನ. ಹ್ಞೂ ಮತ್ತೆ ಅಬ್ಬ ಎಷ್ಟು ಮಂದಿ ಇದಾರೋ ಮರ. ಹಾಂ ಇವ್ರ ಅಂಗಡಿ ಪೂರಾ ಕ್ಲಿಯರ್ ತೋರ್ಸಕತ್ತಾನ. ಸ್ಮೈಲ್. ಶ್ರೀ ಬೀರಲಿಂಗೇಶ್ವರ ಮೆಡಿಕಲ್ ಐತಿ ಬಾಜು, ಅದ್ರ ಮಗ್ಲೈತೆ ಅಂಗಡಿ ಐತಿ. ನಮಸ್ಕಾರ, ಎಷ್ಟು ಸಲ ಮಾಡ್ತೇವೆ ಪಿಂಡ್ರಿ. ಇರಲಿ ಇರಲಿ, ನಮಸ್ಕಾರ ನಮಸ್ಕಾರ ಪೋ ಈಶ್ವರ. ಆಯ್ತು ಆಯ್ತು, ಬರ್ತಾರೆ ತಗೋ ನಿನ್ನ ಅಂಗಡಿಗೆ next time. Okay right right. ಏನೋ ಮಾತಾಡಕತ್ತಾನ, ಏನೋ ಸಾಮಾನು ಗೀಮಾನು ಏನು ಮಾರ್ತಾನ ಅಂತ ಹೇಳಕತ್ತಿರ್ಬೋದ, ಇರಲಿ. ಹಾಂ ಹಾಂ ಹೇಳಕತ್ತಾನ ಹಂಗೆ ಆಯ್ತಾ. ಬ್ಯಾಕ್ ಕವರ್ ಹಾಕ್ತಾನ ಏನು, ಹಾಂ ಹಾಂ ಡಿಸ್ಪ್ಲೇ ಹಾಕ್ಯಾನ, ಡಿಸ್ಪ್ಲೇ ಹಾಕ್ತಾನೆ ಅಂತ ಹೇಳಕತ್ತಾನ. ರೈಟ್, ಒಳ್ಳೇದ. ಬ್ಯಾಟ್ರಿ ಹಾಕ್ತಾನೆ ಅಂತ ಹೇಳ್ತಾನ. ಇರಲಿ ಇರಲಿ, ಮಾಡಿ ಮಾಡು, ಚಲೋ ಕೆಲಸ ಮಾಡೋಕ್ಕಾಗಲಿ. ಬರ್ರಿ ಅಂಗಡಿಗೆ ಭೇಟಿ ಆಗ್ರಿ. ಮೆಡಿಕಲ್ದು ಅದನ್ನೇ ಹೇಳ್ತಾನೆ, ಇಲ್ಲೇ ಐತಿ ಬರ್ರಿ, ಹತ್ರ ಆಗುತ್ತಾ. ಹಾಂ ಬೀರಲಿಂಗೇಶ್ವರ ಮೆಡಿಕಲ್ ಹೇಳ್ತಾನೆ. ಹಾಂ ಚಲೋ ಐತೆ ಚಲೋ ಐತಿ. ನಮಸ್ಕಾರ, ಎಷ್ಟು ಸಲ ಮಾಡ್ತೀವಿ ಕೊಡಿ ಸಾಕಿಡ. ಓಕೆ, ಧನ್ಯವಾದಗಳು.